Hi friends, welcome back to my channel. ನನ್ನ ಚಾನಲ್ ಹೆಸರು DD vlogs. ಬೆಳಗ್ಗೆ 5 ಗಂಟೆಗೆ ಎದ್ದು ಮನೆ ಆಚೆ ಕಸ ಗುಡಿಸಿ ಒರೆಸಿ ಕ್ಲೀನ್ ಮಾಡಿದ ಮೇಲೆ ಮನೆ ಮತ್ತು ಆಚೆ ಒರೆಸಿ ಇವಾಗ ಪಾತ್ರೆ ತೊಳೆದು ಹಸು ಮನೆ ಹತ್ರ ಹೋಗಬೇಕು. ಇವಾಗ ಹಸು ಮನೆ ಹತ್ರ ಬಂದಿದ್ದೀನಿ. ಹಸು ಹುಲ್ಲಾಕೋಕ್ಕೆ ಹುಲ್ಲು ಎತ್ಕೊಂಡು ಹೋಗ್ತಾ ಇದ್ದೀನಿ. ಹಸು ಮನೆಯಿಂದ ಹಸುಗಳನ್ನ ಸ್ವಲ್ಪ ದೂರ ಕಟ್ಟಾಕಿದ್ದೀವಿ, ಹಸು ಎತ್ಕೊಂಡು ಹೋಗ್ತಾ ಇದ್ದೀವಿ. ಹಸು ಹತ್ರ ಹುಲ್ಲನ್ನ ಎತ್ಕೊಂಡು ಬಂದಿದ್ದೀವಿ. ಈಗ ಅದನ್ನ ಹಾಕಿರೋ ಸಗಣಿನೆಲ್ಲ ಸೈಡ್ಗೆ ಹಾಕಿ ಕ್ಲೀನ್ ಮಾಡ್ಕೊಬೇಕು. ನಾವೊಂದು ಕ್ಲೀನ್ ಮಾಡಿಲ್ಲ ಅಂದರೆ ಅದು ಗಲೀಜು ಮಾಡ್ಕೊಂಬಿಡುತ್ತೆ ಅದು ಮೈನ. ಸಗಣಿನೆಲ್ಲ ಕ್ಲೀನ್ ಮಾಡಿದ್ಮೇಲೆ ಅದಕ್ಕೆ ಹುಲ್ಲು ಹಾಕಬೇಕು. ನಮ್ಮ ಹತ್ರ ಕರುಗಳಿವೆ ಎರಡು, ಅದಕ್ಕೂ ಸ್ವಲ್ಪ ಹುಲ್ಲಾಕೋಕ್ಕೆ ಎತ್ಕೊಂಡು ಹೋಗ್ತಾ ಇದ್ದೀನಿ. 5 ಗಂಟೆಗೆ ಹಸು ಮನೆ ಹತ್ರ ಬಂದು ಹಸು ಮನೆ ಹತ್ರ ಕ್ಲೀನೆಲ್ಲ ಮಾಡಿ ಸಗಣಿನ ತಿಪ್ಪೆಗೆ ಹಾಕಬೇಕು. ಹಸು ಮನೆ ಒಳಗಡೆ ಕ್ಲೀನ್ ಮಾಡೋದಕ್ಕೆ ಹಸುನ ಆಚೆ ಕಟ್ಟಿದ್ವಿ, ಅದನ್ನ ಇವಾಗ ಬಡ್ಕೊಂಡು ಬರ್ತಾಯಿದ್ದೀವಿ ಹಾಲು ಕರಿಯೋದಕ್ಕೆ. ಈಗ ಹಾಲು ಕರಿತಾ ಇದ್ದೀವಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.